ಕೆಟ್ಟಿರುವ ಮಾನವನ ಮನಸ್ಸಿಗೆ ಸಂಸ್ಕಾರ ಬೇಕಿದೆ ಎಂದು ಕಬೀರ ರಂಧ್ರಾಶ್ರಮದ ಶಿವಲಿಂಗಾನಂದ ಮಹಾಸ್ವಾಮಿಗಳು ಹೇಳಿದರು. ಚಿತ್ರದುರ್ಗ ನಗರದ ಕಬೀನಂದ ಆಶ್ರಮದಲ್ಲಿ ಇಂದಿನಿಂದ ಒಂಬತ್ತರವರೆಗೆ ಆರು ದಿನ ನಡೆಯುವ ತೊಂಬತ್ನಾಲ್ಕನೆಯ ಮಹಾಶಿವರಾತ್ರಿ ಮಹೋತ್ಸವದ ಅಂಗವಾಗಿ ಆಶ್ರಮದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಇಂದಿನ ಮೊಬೈಲ್ ಯುಗದಲ್ಲಿ ಮಕ್ಕಳಲ್ಲಿ ಸಂಸ್ಕೃತಿ ಸಂಸ್ಕಾರ ಇಲ್ಲವಾಗಿದೆ. ಪರಶಿವನನ್ನ ರಾತ್ರಿ ಇಡೀ ಧ್ಯಾನಿಸುವುದು ಮಹಾಶಿವರಾತ್ರಿಯ ಮಹತ್ವ. ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಿಂದಲೂ ಪಟ್ಟಣದ ಕಬೀರ ನಂದಾಶ್ರಮದಲ್ಲಿ ಆಚರಿಸಿಕೊಂಡು ಬರಲಾಗುತ್ತಿದೆ. ವಿವಿಧ ಪೂಜೆ, ಶಿವ ಧ್ಯಾನ, ಭಜನೆ, ಕೀರ್ತನೆ ಹಲವು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದರು. Suresh Belagere, N K S T V four news, Chitradurga.
ಯಾರು ಭಕ್ತಿಯಿಂದ ಆ ದಿನದಂದು ಪರಶಿವನನ್ನು ಆರಾಧನೆಯನ್ನು ಮಾಡ್ತಾರೋ ಅವರಿಗೆ ಎಲ್ಲ ರೀತಿಯಾದ ಭಾಗ್ಯವನ್ನು ಭಗವಂತನು ದಯಪಾಲಿಸ್ತಾನೆ ಅಂತ ನಮ್ಮ ಸನಾತನದ ಹಿಂದೂ ಧರ್ಮದ ಒಂದು ನಂಬಿಕೆ ಆಧಾರ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಮಹಾಶಿವರಾತ್ರಿಯ ದಿನ ವಾರಣಾಸಿಯಲ್ಲಿ, ಶ್ರೀಶೈಲದಲ್ಲಿ, ಪುಣ್ಯಕ್ಷೇತ್ರಗಳಲ್ಲಿ, ಕೇದಾರನಾಥನಲ್ಲಿ ಬಹಳಷ್ಟು ಕಡೆ ಈ ಶಿವನನ್ನು ಆರಾಧಿಸುವಂಥ ವಾಡಿಕೆ ಇದೆ. ಸಾಮಾನ್ಯ ನಡೆಯುವಂಥದ್ದು ಐತಿಹಾಸಿಕ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಅನೇಕ ಈಗ ನಮ್ಮ ಶಿವರಾತ್ರಿ ಅಧ್ಯಕ್ಷರಾದ ಕೆ ಸಿ ನಾಗೇಂದ್ರನವರು ಭಾಳ ಒಳ್ಳೆಯ ಮಾತುಗಳನ್ನು ಹೇಳಿದರು. ಇದರ ಪತ್ರಿಕೆ ವಿವರಗಳನ್ನು ಹೇಳಿದರು. ಆದರೆ ನಿಮ್ಮ ಕೈಯಲ್ಲಿ ಅದನ್ನೆಲ್ಲ ಪತ್ರಿಕೆಯನ್ನು ಈಗಾಗಲೇ ಮುಟ್ಟಿಸಿದ್ದಾರೆ ನಮ್ಮ ಕಾರ್ಯಕರ್ತರು. ಅದನ್ನು ನೀವು ಪ್ರತಿದಿನ ನೋಡಿ ಅದನ್ನು ಪ್ರಕಟ ಮಾಡ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಈ ವರ್ಷ ನಮ್ಮೆಲ್ಲ ಕಾರ್ಯಕರ್ತರು ಸೇರಿ ಪೂರ್ವಭಾವಿ ಮೀಟಿಂಗ್ನಲ್ಲಿ ಸಂಘವರಿದ್ದರು, ನಮ್ಮ ಕಾರ್ಯದರ್ಶಿ.